ಸ್ನೇಹಿತರೆ, ನಾಳೆ ಏಪ್ರಿಲ್ ಮೂವತ್ತನೇ ತಾರೀಕು ಅಕ್ಷಯ ತೃತೀಯ. ಈ ದಿನ ನಿಮ್ಮ ಅಕ್ಕಿ ಡಬ್ಬದಲ್ಲಿ ಈ ಮೂರು ವಸ್ತುಗಳನ್ನು ಬಚ್ಚಿಡಿ ಸ್ನೇಹಿತರೆ. ಅಖಂಡ ರಾಜಯೋಗ ನಿಮ್ಮದಾಗುತ್ತೆ, ಹಣ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಇದುವರೆಗೂ ನೀವು ಪಟ್ಟಂಥ ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಧನಧಾನ್ಯ ಸಂಪತ್ತು ತುಂಬಿ ತುಳುಕುತ್ತೆ ಅಂತಾನೆ ಹೇಳಲಾಗುತ್ತೆ. ಅಕ್ಷಯ ತೃತೀಯ ಅಂದರೆ ಸರ್ವಶ್ರೇಷ್ಠವಾದಂತಹ ದಿನ. ವೈಶಾಖ ಮಾಸದ ಮೂರನೇ ದಿನವೇ ಅಕ್ಷಯ ತೃತೀಯ ದಿನ. ಈ ದಿನವೇ ಪರಮಶಿವನು ಕುಬೇರನಿಗೆ ಸಂಪತ್ತಿನ ಅಧಿಪತಿಯನ್ನಾಗಿ ಮಾಡಿದ. ಹಾಗೆ ಮಹಾಲಕ್ಷ್ಮಿ ವಿಷ್ಣುವಿನ ಕಲ್ಯಾಣವಾದಂತಹ ದಿನ, ವಿಷ್ಣುವಿನ ಆರನೇ ಅವತಾರವಾದಂತಹ ಪರಶುರಾಮನ ಅವತಾರವನ್ನ ತಾಳಿದಂತಹ ದಿನ. ಸರ್ವಶ್ರೇಷ್ಠವಾದಂತಹ ಈ ದಿನದಂದು ನೀವು ಅಕ್ಕಿ ಡಬ್ಬದಲ್ಲಿ ಈ ವಸ್ತುವನ್ನ ಬಚ್ಚಿಡಿ ಸಾಕು, ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವಂತಹ ಸರ್ವ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಮುಖ್ಯವಾಗಿ ಬಡತನ ದೂರವಾಗುತ್ತೆ ಸ್ನೇಹಿತರೆ. ಇದುವರೆಗೂ ಸಾಕಷ್ಟು ಸಮಸ್ಯೆಗಳಿಂದ ಗೊಂದಲದಿಂದ ಒದ್ದಾಡ್ತಾ ಇದ್ದೀರಾ. ಎಷ್ಟು ದುಡಿದ್ರೂ ಕೂಡ ಕೈಯಲ್ಲಿ ಬಿಡುಗಾಸು ನಿಲ್ತಾ ಇಲ್ಲ, ತಿನ್ನೋ ಅನ್ನಕ್ಕೂ ಕೂಡ ಕಷ್ಟಪಡ್ತಾ ಇದ್ದೀರಾ, ಹಣ ವೃದ್ಧಿ ಆಗ್ತಾ ಇಲ್ಲ. ಎಷ್ಟು ದುಡಿದ್ರೂ ಕೂಡ ಇವತ್ತು ಹಣ ಬಂದ್ರೆ ನಾಳೆ ಹಾಗೆ ಹೊರಟೋಗ್ತಾ ಇದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಇಂತಹ ಅದ್ಭುತ ದಿನಗಳನ್ನು ನಾವು ಮಾಡುವಂತಹ ಒಂದಷ್ಟು ಪರಿಹಾರಗಳು ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ, ಹಣವನ್ನ ತಂದೊದಗಿಸುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುವಂತಾಗುತ್ತೆ, ವೃತ್ತಿ ಜೀವನದಲ್ಲಿ ಯಶಸ್ಸನ್ನ ತಂದುಕೊಡುತ್ತೆ, ವ್ಯಾಪಾರ ವಹಿವಾಟುಗಳಲ್ಲೂ ಕೂಡ ವೃದ್ಧಿಯನ್ನ ಮಾಡುತ್ತೆ. ಯಾವುದೇ ರೀತಿಯ ಕಾರ್ಯತಂತ್ರಗಳನ್ನ ಮಾಡ್ಕೊಳ್ಬೇಕು ಅಂದ್ರೆ ಇಂತಹ ವಾರ, ತಿಥಿ, ನಕ್ಷತ್ರ ಇರುವಂತಹ ದಿನಗಳ ಮೂಲಕ ನಾವು ಪರಿಹಾರಗಳನ್ನ ಮಾಡ್ಕೊಳ್ಳೇಬೇಕು ಸ್ನೇಹಿತರೆ. ಭಕ್ತಿ ಶ್ರದ್ಧೆಯಿಂದ ಯಾರೆಲ್ಲ ಈ ಪರಿಹಾರಗಳನ್ನ ಮಾಡ್ಕೊಂತಾರೋ ಅಂಥವರಿಗೆ ಖಂಡಿತವಾಗಿಯೂ ರಾಜಯೋಗ ಬರುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರವನ್ನ ನೀವು ಬೆಳಗ್ಗೆ ಕೂಡ ಮಾಡ್ಕೊಳ್ಬೋದು, ಸಾಯಂಕಾಲ ಕೂಡ ಮಾಡ್ಕೊಳ್ಬೋದು. ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಮಾಡ್ಕೊಳ್ಬೋದು, ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ನೀವು ಈ ಪರಿಹಾರವನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನೀವೇ ಆಶ್ಚರ್ಯ ಪಡ್ತೀರಾ. ಅಕ್ಕಿ ಅನ್ನೋದು ಧಾನ್ಯ ಲಕ್ಷ್ಮಿ, ಧಾನ್ಯ ಲಕ್ಷ್ಮಿ, ಧನಲಕ್ಷ್ಮಿ ಎಲ್ಲವೂ ಕೂಡ ನಿಮಗೆ ಒಲಿದು ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಅಡುಗೆ ಮನೆಯಲ್ಲಿ ಲಕ್ಷ್ಮೀ ದೇವಿ ನಿವಾಸ ಹೂಡ್ತಾಳೆ ಅಂತಾನೆ ಹೇಳಲಾಗುತ್ತೆ. ಅಡುಗೆ ಮನೆಯಲ್ಲಿ ಯಾವ ಕಾರಣಕ್ಕೂ ಕೂಡ ಕಲ್ಲುಪ್ಪಾಗ್ಲಿ, ಅಕ್ಕಿ ಆಗ್ಲಿ ಅಥವಾ ಅರಿಶಿಣವಾಗ್ಲಿ ಖಾಲಿ ಆಗ್ಬಾರ್ದು, ಸಾಸಿವೆ ಕೂಡ ಖಾಲಿ ಆಗ್ಬಾರ್ದು ಅಂತ ಹೇಳ್ತಾರೆ. ಮನೆಯಲ್ಲಿ ಮಸಾಲ ಪದಾರ್ಥಗಳು, ಸಾಸಿವೆ, ಅರಿಶಿಣ, ಅಕ್ಕಿ ಇವೆಲ್ಲವೂ ಕೂಡ ತುಂಬಿದ್ದಷ್ಟು ಲಕ್ಷ್ಮಿ ಅನುಗ್ರಹ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹೀಗಿರ್ಬೇಕಾದ್ರೆ ಇಂತಹ ಅದ್ಭುತವಾದಂಥ ದಿನದಂದು ನಿಮ್ಮ ಮನೆಯಲ್ಲಿ ತೀವ್ರವಾದ ಬಡತನ ಇದೆ, ಹಣದ ಕೊರತೆಯಿಂದ ನೀವು ಕಂಗಾಲಾಗಿದ್ದೀರಾ ಅಂದ್ರೆ ಈ ದಿನ ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಅಕ್ಕಿಯ ಮುಖಾಂತರ ಮಾಡ್ಕೊಳ್ಳುವಂಥ ಈ ಪರಿಹಾರ ಖಂಡಿತವಾಗಿ ಸ್ನೇಹಿತರೆ ನಿಮಗೆ ಅದೃಷ್ಟವನ್ನ ತಂದು ಕೊಡುತ್ತೆ, ರಾಜಯೋಗವನ್ನ ತಂದು ಕೊಡುತ್ತೆ. ಈ ಒಂದು ರಾಜಯೋಗದಿಂದ ನೀವೇ ಆಶ್ಚರ್ಯ ಪಡ್ತೀರಾ. ಅಕ್ಷಯ ತೃತೀಯ ಇದೆ, ಯಾವುದೇ ವಸ್ತುಗಳನ್ನ ಈ ಈಗ ನಮಗೆ ಖರೀದಿ ಮಾಡುವಂಥ ಶಕ್ತಿ ಇಲ್ಲ, ಸಾಕಷ್ಟು ಆಸೆ ಆಕಾಂಕ್ಷೆಗಳಿದೆ, ಚಿನ್ನ ಬೆಳ್ಳಿ ಖರೀದಿ ಮಾಡಬೇಕು ಅಂತ ತುಂಬಾ ಆಸೆ ಪಡ್ತಾ ಇದ್ದೀರಾ, ಆದ್ರೆ ಯಾವುದೇ ರೀತಿ ಏಳಿಗೆ ಇಲ್ಲ, ಮನೆಯಲ್ಲಿ ಬಿಡ್ಗಾಸು ಕೂಡ ಇಲ್ಲ ಅಂತ ಅನ್ನುವಂಥವ್ರು ಈ ಪರಿಹಾರ ಮಾಡ್ಕೊಂಡು ನೋಡಿ. ಮುಂಬರುವಂತಹ ಅಕ್ಷಯ ತೃತೀಯದಲ್ಲಿ ಖಂಡಿತವಾಗಿ ಸ್ನೇಹಿತರೆ ವಿಪರೀತವಾದಂತಹ ಚಿನ್ನಾಭರಣಗಳನ್ನ ಖರೀದಿ ಮಾಡುವಂಥ ಶಕ್ತಿ ನಿಮ್ಮದಾಗುತ್ತೆ. ಸ್ವಂತ ಮನೆಯ ಯೋಗ ಕೂಡ ಬರುತ್ತೆ, ಹಣ ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ, ಕಷ್ಟಗಳೆಲ್ಲವೂ ಕೂಡ ನಿರ್ಮೂಲವಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ ಇದು.
ಈ ಪರಿಹಾರವನ್ನ ಈ ದಿನ ಬೆಳಗ್ಗೆ ಹತ್ತು ಗಂಟೆ ಒಳಗಾಗ್ಲಿ ಅಥವಾ ಸಾಯಂಕಾಲ ಗೋಧೂಳಿ ಸಮಯ ಅಂದ್ರೆ ಐದು ಗಂಟೆಯಿಂದ ಆರೂವರೆ ಒಳಗಡೆ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಮೊದಲನೇದಾಗಿ ಸ್ನೇಹಿತರೆ, ಯಾವತ್ತೂ ಅಷ್ಟೇ ಅಕ್ಕಿ ಡಬ್ಬ ತುಂಬಿರ್ಬೇಕು. ಅಕ್ಕಿ ಡಬ್ಬ ಸ್ವಲ್ಪ ಖಾಲಿ ಆಗ್ತದೆ ಅಂದ ತಕ್ಷಣನೇ ನೀವು ತುಂಬಿಸ್ಬೇಕಾಗುತ್ತೆ ಸ್ನೇಹಿತರೆ. ಅಕ್ಕಿ ಡಬ್ಬವನ್ನ ಯಾವಾಗಲೂ ತುಂಬಿರುವಂತೆ ನೀವು ನೋಡ್ಕೊಳ್ತಾ ಇರಿ ಸ್ನೇಹಿತರೆ. ಇದಕ್ಕೆ ನೀವು ಬೇಕಾಗಿರುವಂತಹ ಮುಖ್ಯವಾದ ಪದಾರ್ಥಗಳಲ್ಲಿ ಇದಕ್ಕೆ ಒಂದು ಹಳದಿ ಬಣ್ಣದ ಬಟ್ಟೆ ಬೇಕಾಗುತ್ತೆ ಸ್ನೇಹಿತರೆ. ಕೆಂಪು ಬಣ್ಣ ಅಥವಾ ಹಳದಿ ಬಣ್ಣ ಎರಡೂ ಕೂಡ ಉಪಯೋಗಿಸ್ಬೋದು. ಆದ್ರೆ ಸರ್ವಶ್ರೇಷ್ಠ ಅಂದ್ರೆ ಈ ಒಂದು ಪರಿಹಾರಕ್ಕೆ ಹಳದಿ ಬಣ್ಣ. ಹಳದಿ ಬಣ್ಣದ ಹೊಸ ವಸ್ತ್ರವನ್ನ ತೆಗೆದುಕೊಳ್ಳಿ, ಅಥವಾ ಬಿಳಿ ಬಣ್ಣ ಇತ್ತು ಅಂದ್ರೆ ಆ ಬಿಳಿ ಬಣ್ಣದ ವಸ್ತ್ರಕ್ಕೆ ಅರಿಶಿಣವನ್ನ ಲೇಪನ ಮಾಡಿ ಅದನ್ನ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಈ ಹಳದಿ ಬಣ್ಣವನ್ನಾಗಿ ಮಾಡ್ಕೊಳ್ಳಿ, ಇಟ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಈ ಒಂದು ಹಣದ ಆಕರ್ಷಣೆಗೆ ಧನಾಕರ್ಷಣೆಯನ್ನ ಮಾಡ್ಕೊಳ್ಬೇಕು, ರಾಜಯೋಗವನ್ನ ತಂದುಕೊಳ್ಬೇಕು ಅಂತಂದ್ರೆ ಈ ಹಳದಿ ಬಣ್ಣದ ಬಟ್ಟೆಯಲ್ಲಿ ನೀವು ಐದು ರು ನಾಣ್ಯವನ್ನ ಇಡಬೇಕಾಗುತ್ತೆ. ಐದು ಏಲಕ್ಕಿ ಮತ್ತು ಐದು ಬಟ್ಟಲು ಅಡಿಕೆಯನ್ನ ಇಡಬೇಕಾಗುತ್ತೆ. ಐದು ರು ನಾಣ್ಯ, ಐದು ಏಲಕ್ಕಿ, ಐದು ಬಟ್ಟಲು ಅಡಿಕೆ ಅಥವಾ ಐದು ಅರಿಶಿಣದ ಕೊನೆಯನ್ನ ಉಪಯೋಗಿಸ್ಕೊಳ್ಬೋದು. ಆದ್ರೆ ಇಲ್ಲಿ ನಾವು ಅರಿಶಿಣದ ಬಟ್ಟೆಯನ್ನ ಉಪಯೋಗಿಸ್ತಾ ಇರೋದ್ರಿಂದ ಅರಿಶಿಣದ ಕೊನೆಯ ಅವಶ್ಯಕತೆ ಇಲ್ಲ. ಬಟ್ಟಲು ಅಡಿಕೆ ಲಕ್ಷ್ಮಿಯ ಸ್ವರೂಪವಾದಂಥದ್ದು, ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಬಟ್ಟಲು ಅಡಿಕೆಯನ್ನ ಉಪಯೋಗಿಸ್ಕೊಳ್ಳಿ. ಹಾಗೆಯೇ ಸ್ನೇಹಿತರೆ, ಐದು ಏಲಕ್ಕಿಯನ್ನ ಇದರಲ್ಲಿ ಉಪಯೋಗಿಸ್ಕೊಳ್ಳಿ. ಏಲಕ್ಕಿ ಲಕ್ಷ್ಮೀ ಸ್ವರೂಪವಾದಂಥದ್ದು, ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ಐದು ಏಲಕ್ಕಿಯನ್ನ ಬಳಸಿ ಸ್ನೇಹಿತರೆ, ಧನಾಕರ್ಷಣೆಯನ್ನ ಮಾಡುತ್ತೆ, ಧಾನ್ಯದ ಆಕರ್ಷಣೆಯನ್ನ ಮಾಡುತ್ತೆ. ಬಟ್ಟಲು ಅಡಿಕೆ ಕೂಡ ಅಷ್ಟೇ ಸ್ನೇಹಿತರೆ, ಧಾನ್ಯ ಆಕರ್ಷಣೆಯನ್ನ ಮಾಡುತ್ತೆ, ಲಕ್ಷ್ಮಿಯನ್ನ ಅನುಗ್ರಹಿಸುತ್ತೆ. ಇನ್ನು ಐದು ರು ನಾಣ್ಯವನ್ನ ನಾವು ಇದರಲ್ಲಿ ಇಡೋದ್ರಿಂದ ಈ ಐದು ರು ನಾಣ್ಯ ಲಕ್ಷ್ಮೀ ಸ್ವರೂಪವಾದಂಥದ್ದು, ಶುಕ್ರ ದಿಸೆ ತರುವಂಥದ್ದು. ಹಾಗಾಗಿ ಈ ಐದು ರು ನಾಣ್ಯವನ್ನ ನೀವು ಇದರಲ್ಲಿ ಇಟ್ಕೊಳ್ಳಿ. ಅದರಲ್ಲೂ ಗೋಲ್ಡ್ ಬಣ್ಣದಲ್ಲಿ ಇರುವಂತಹ ಅಂದ್ರೆ ತಾಮ್ರದ ನಾಣ್ಯ ಏನಿರುತ್ತೆ ನೋಡಿ, ಅದನ್ನು ನೀವು ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಒಳಿತನ್ನ ಕಾಣ್ತೀರಾ ಸ್ನೇಹಿತರೆ. ಈ ಐದು ರು ನಾಣ್ಯ ಹಾಗೆ ಈ ಮೂರು ವಸ್ತುಗಳನ್ನ ತೆಗೆದುಕೊಂಡು ಗಂಟನ್ನಾಗಿ ಕಟ್ಕೊಂಡು ಈ ದಿನ ಲಕ್ಷ್ಮಿಯನ್ನ ಪೂಜಿಸುವಂತಹ ಸಂದರ್ಭದಲ್ಲಿ, ಅಂದ್ರೆ ಈ ದಿನ ಅಕ್ಷಯ ತೃತೀಯ ಇರೋದ್ರಿಂದ ಲಕ್ಷ್ಮಿಗೆ ಪ್ರತ್ಯೇಕವಾಗಿ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಲಕ್ಷ್ಮಿಗೆ ಏನಾದ್ರೂ ಸಿಹಿ ನೈವೇದ್ಯವನ್ನ ಇಟ್ಟು ಈ ಒಂದು ಚಿಕ್ಕ ಗಂಟನ್ನ ಲಕ್ಷ್ಮೀ ದೇವಿಯ ಪಾದದ ಕೆಳಗೆ ಇಟ್ಟು ಅಮ್ಮನವರ ಹತ್ರ ನೀವು ಭಕ್ತಿ ಶ್ರದ್ಧೆಯಿಂದ ಬೇಡ್ಕೊಳ್ಬೇಕು. ಈ ಪರಿಹಾರವನ್ನ ತಾಯಿ, ನನ್ನ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ಕೊಳ್ಳೋದಿಕ್ಕೆ ನಾನು ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯಲ್ಲಿರುವ ದಾರಿದ್ರ್ಯವನ್ನ ನಿವಾರಣೆ ಮಾಡು, ಅದೃಷ್ಟವನ್ನ ತಂದುಕೊಡು, ಧನಧಾನ್ಯ ಸಂಪತ್ತನ್ನ ತುಂಬಿಸುವಂತೆ ಮಾಡು, ಹಣಕಾಸಿನ ಸಮಸ್ಯೆಗಳಿಲ್ಲದಂತೆ ಮಾಡು, ಸಾಲ ಬಾಧೆಗಳನ್ನ ಇಲ್ಲದಂತೆ ಮಾಡು, ನೆಮ್ಮದಿಯುತವಾದಂತಹ ಜೀವನವನ್ನ ಕರುಣಿಸು ತಾಯಿ ಅಂತ ಹೇಳ್ಕೊಂಡು ಆ ತಾಯಿಯನ್ನ ಭಕ್ತಿಯಿಂದ ಆರಾಧನೆ ಮಾಡಿಕೊಂಡು ತಾಯಿಗೆ ಧೂಪ ದೀಪಗಳನ್ನ ಮಾಡಿ ಸುಮಾರು ಒಂದು ಅರ್ಧ ಗಂಟೆನಾದ್ರೂ ನೀವು ಆ ತಾಯಿಯ ಪಾದದ ಕೆಳಗಡೆ ಈ ಗಂಟನ್ನ ಇಡಬೇಕಾಗುತ್ತೆ ಸ್ನೇಹಿತರೆ. ಈ ಗಂಟನ್ನ ಆ ತಾಯಿಯ ಪಾದದ ಕೆಳಗಡೆ ಇಟ್ಟು ಅನಂತರವಾಗಿ ಸ್ನೇಹಿತರೆ ಈ ಒಂದು ಚಿಕ್ಕ ಗಂಟನ್ನ ನಿಮ್ಮ ಅಕ್ಕಿ ಡಬ್ಬದ ತಳಭಾಗದಲ್ಲಿ ಇಟ್ಬಿಡಿ. ತಳಭಾಗದಲ್ಲಿ ಹಾಗೆ ಇಟ್ಬಿಡಿ ಸ್ನೇಹಿತರೆ. ಇದನ್ನ ಸುಮಾರು ನಲವತ್ತೆಂಟು ದಿನಗಳ ಕಾಲ ನೀವು ಅಲ್ಲೇ ಬಿಡಬೇಕಾಗುತ್ತೆ ಸ್ನೇಹಿತರೆ. ನಲವತ್ತೆಂಟು ದಿನಗಳ ಕಾಲ ಈ ಅಕ್ಕಿ ಡಬ್ಬದಲ್ಲಿ ಈ ಐದು ಬಟ್ಟಲು ಅಡಕೆ, ಐದು ಏಲಕ್ಕಿ, ಹಾಗೇನೆ ಈ ಐದು ರು ನಾಣ್ಯ ಇಷ್ಟನ್ನ ನೀವು ಇಟ್ಕೊಂಡು ಅನಂತರವಾಗಿ ಚಿಕ್ಕ ಗಂಟನ್ನ ತೆಗೆದುಕೊಂಡು ನಲವತ್ತೆಂಟು ದಿನಗಳ ನಂತರ ಈ ಒಂದು ಐದು ರು ನಾಣ್ಯವನ್ನು ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ದೇವಾಲಯದ ಅಲ್ಲಿ ಇತ್ತು ಅಂದರೆ ಆ ದೇವಾಲಯದ ಉಂಡಿಗೆ ನೀವು ಸಮರ್ಪಣೆ ಮಾಡಿ. ಲಕ್ಷ್ಮೀನಾರಾಯಣರ ದೇವಾಲಯ ಇರ್ಬೋದು, ಈಶ್ವರ ದೇವಾಲಯ, ಯಾವುದೇ ದೇವಾಲಯಕ್ಕಾಗಿ ದೇವಾಲಯದಲ್ಲಿ ಉಂಡಿಗೆ ಇದನ್ನು ಹಾಕಬೇಕಾಗುತ್ತೆ. ಈ ಬಟ್ಟಲು ಅಡಿಕೆ ಹಾಗೆಯೇ ಈ ಐದು ಏಲಕ್ಕಿಯನ್ನು ಹಸಿರು ಗಿಡದ ಕೆಳಗಡೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ಅಷ್ಟರ ಮಟ್ಟಕ್ಕೆ ನಿಮ್ಮ ಮನೆಯಲ್ಲಿ ಹಣ ವೃದ್ಧಿ ಆಗ್ತಾ ಹೋಗುತ್ತೆ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಅದರಲ್ಲೂ ಇಂತಹ ಅದ್ಭುತವಾದಂತಹ ದಿನ, ವೈಶಾಖ ಮಾಸದ ತೃತೀಯದ ಈ ಒಂದು ಅದ್ಭುತ ದಿನದಂದು ನೀವು ಮಾಡ್ಕೊಂಡ್ರಿ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ನಿಮ್ಮ ಜೀವನದ ದಿಕ್ಕು ಅಷ್ಟರ ಮಟ್ಟಕ್ಕೆ ಬದಲಾಗ್ತಾ ಹೋಗುತ್ತೆ, ಬಡತನವೆಲ್ಲ ನಿವಾರಣೆ ಆಗ್ತಾ ಹೋಗುತ್ತೆ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ, ಹಣದ ವೃದ್ಧಿ ಆಗುತ್ತೆ, ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗುತ್ತೆ ಸ್ನೇಹಿತರೆ. ಅಂತಹ ಅದ್ಭುತವಾದಂತಹ ಒಂದು ಪರಿಹಾರ ಸ್ನೇಹಿತರೆ. ಅಕ್ಷಯ ತೃತೀಯ ಪರಮ ಪವಿತ್ರವಾದಂತಹ ದಿನ. ಈ ದಿನ ಒಂದಷ್ಟು ಪದಾರ್ಥಗಳನ್ನ ಅಂದ್ರೆ ಅಕ್ಕಿಯನ್ನ ಕೂಡ ಕೊಂಡ್ಕೊಂಡು ತರ್ಬೋದು, ಸಕ್ಕರೆಯನ್ನ, ಉಪ್ಪನ್ನ, ಹಾಗೇನೆ ಅರಿಶಿಣವನ್ನ, ಅಡಿಕೆಯನ್ನ, ಲಕ್ಷ್ಮಿಗೆ ಪ್ರಿಯಕರವಾದಂಥ ಒಂದಷ್ಟು ವಸ್ತುಗಳನ್ನ ಏನೇ ಕೊಂಡು ತಂದರೂ ಕೂಡ ಖಂಡಿತ ನಿಮ್ಗೆ ಅದೃಷ್ಟ ಒಲಿಯುತ್ತೆ ಸ್ನೇಹಿತರೆ. ಚಿನ್ನ ಬೆಳ್ಳಿಯನ್ನೇ ಖರೀದಿ ಮಾಡಬೇಕು ಅಂತ ಏನಿಲ್ಲ. ನಾನು ತಿಳಿಸ್ಕೊಡುವಂಥ ಈ ಪದಾರ್ಥಗಳಲ್ಲಿ ಒಂದಷ್ಟು ಪದಾರ್ಥವನ್ನಾಗಲಿ ಸ್ನೇಹಿತರೆ ತನ್ನಿ. ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ ಈ ಪದಾರ್ಥಗಳನ್ನಾರು ತಂದು ನೀವು ಲಕ್ಷ್ಮೀದೇವಿಯ ಫೋಟೋ ಮುಂದೆ ಇಟ್ಟು ಪೂಜಿಸಿದ್ರು ಕೂಡ ಖಂಡಿತವಾಗಿಯೂ ನಿಮಗೆ ರಾಜಯೋಗ ಲಭಿಸುತ್ತೆ ಸ್ನೇಹಿತರೆ. ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗುತ್ತೆ. ಅಖಂಡ ರಾಜಯೋಗದಿಂದ ಅದೃಷ್ಟವಂತರಾಗ್ತೀರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡುವ ಮುಖಾಂತರ ಒಂದಷ್ಟು ಜನರಿಗೆ ಮಾಹಿತಿ ತಿಳಿಸಿ. ಧನ್ಯವಾದಗಳು.